ನಾನು ಸಿದ್ದರಾಮಯ್ಯ ಅವರಿಗೆ ಸೋಮಾರಿ ಸಿದ್ಧ ಪದ ಬಳಸಿಲ್ಲ ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ. ನನ್ನ ಅಭಿವೃದ್ಧಿ ಕೆಲಸ ನೋಡಿಕೊಂಡು ಈ ಥರ ತಿರುಚ್ತಾ ಇದ್ದಾರೆ ಇವರು. ನಾನು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಸುಮಾರು, ಈ ಕೆಲಸ ನೋಡಿ ಸಹಿಸಕ್ಕಾಗದೆ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂಸದ ಪ್ರತಾಪ್ ಸಿಂಹ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮೈಸೂರಲ್ಲಿ ನಿಮ್ಮ ಬಾಲ ಬಡುಕರು ಬಹಳಷ್ಟು ಜನ ಹುಟ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಅದರಲ್ಲಿ ಸ್ವಲ್ಪ ಜನ ಲೋಕಸಭಾ ಚುನಾವಣಾ ಟಿಕೆಟ್ ಆಕಾಂಕ್ಷಿಗಳೂ ಇದ್ದಾರೆ. ಮೊದಲು ಅಭ್ಯರ್ಥಿ ಹೆಸರನ್ನು ಘೋಷಣೆ ಮಾಡಿ, ಆಗ ಅವರವರೇ ಕಿತ್ತಾಡ್ಕೊಳ್ತಾರೆ, ನೋಡ್ತಾ ಇರಿ. ಹಾಗಾಗಿ ನನ್ನ ಹೆಸರು ಬಳಸ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಸಂಸದ ಪ್ರತಾಪ್ ಸಿಂಹ ಪೋಸ್ಟ್ ಹಾಕಿದ್ದಾರೆ.
ನಿಮ್ಮ ಬಗ್ಗೆ ನಿಮ್ಮ ಏನು ಬಾಲಬಡಕರು ಒಂದಷ್ಟು ಜನ ಇದ್ದಾರಲ್ಲ, ಅವ್ರು ಬಂದು ಏಕವಚನ ಬಹುವಚನ ವ್ಯಾಕರಣದ ಬಗ್ಗೆ ನನಗೆ ಬೋಧನೆ ಕೊಡ್ಲಿಕ್ಕೆ ಹೋಗ್ಬಿಟ್ಟಿದ್ದಾರೆ. ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಾನು ನಿಮ್ಮನ್ನ ನಿಮ್ಮನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಿದ್ದಲ್ಲ. ನಾನು ಕೂಡ ಹಿಂಗೆ ಸೋಮಾರಿ ಸಿದ್ದು ತರ ಸುಮ್ಮನಿರ್ಬೋದಿತ್ತು, ಆದ್ರೆ ಅಭಿವೃದ್ಧಿ ರಾಜಕಾರಣ ಮಾಡಿದೆ. ಇದು ಮಾಡಿದ್ರಿಂದ ಬಹಳ ಜನಕ್ಕೆ ಕಣ್ಣು ಕುಗ್ತಾ ಇದೆ ಅಂತ ಅನ್ನಿಸ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅಷ್ಟನ್ನು ಹೇಳಿದ್ದೀನಿ ಹೊರತು ಇದ್ರ ಹಿಂದೆ ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ. ನಿಮ್ಮ ಬಹಳಷ್ಟು ಜನ ಮೈಸೂರಿನಲ್ಲಿ ನಿಮ್ಮ ಬಹಳ ಒಂದಷ್ಟು ಜನ ನಿಮ್ಮ ಬಾಲಬಡಕರು ಹುಟ್ಕೊಂಡಿದ್ದಾರೆ ಸರ್. ದಯವಿಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ವಿರುದ್ಧ ಯಾರನ್ನು ಅಭ್ಯರ್ಥಿಯಾಗಿ ಮಾಡ್ತೀರಿ ಈಗಲೇ ಘೋಷಣೆ ಮಾಡಿ ಸರ್. ಈ ಬೊಬ್ಬೆ ಸ್ವಲ್ಪ ಕಮ್ಮಿ ಆಗೋಗುತ್ತೆ. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರವಾಗಿ ನಾನು ನಾನ್ ಮೇಲೂ ನಾನು ಮೇಲೂ ಅಂತ ಹೇಳ್ಬಿಟ್ಟು ಐದಾರು ಜನ ಕ್ಯಾಂಡಿಡೇಟ್ ಇದ್ದಾರೆ. ಅವ್ರು ಯಾರಿಗಾರು ಒಬ್ರು ಹೆಸರನ್ನು ಘೋಷಣೆ ಮಾಡಿ, ಆನಂತರ ಅವರವರೇ ಬಡದಾಡ್ಕೊಳ್ತಾರೆ. ಈ ಫಸ್ಟ್ ನೀವು ಹೆಸರನ್ನು ಘೋಷಣೆ ಮಾಡಿ ಸರ್. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ನನ್ನನ್ನು ಆಗಾಗ ಎಳತ್ ತಂದು ತಂದು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಿದ್ರೆ, ನನ್ನನ್ನು ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರೆ ದಯವಿಟ್ಟು ಬೇಗ ಘೋಷಣೆ ಮಾಡಿ. ಅದ ನಂತರ ಇನ್ನೊಂದಷ್ಟು ಜನಕ್ಕೆ ಆ ನಿಗಮ ಮಂಡಳಿನ ಘೋಷಣೆ ಮಾಡಿ ಅವರಿಗೆಲ್ಲ ರಿಹ್ಯಾಬಿಲಿಟೇಟ್ ಮಾಡಿ ಸರ್. ಅವರು ನಿಮ್ಮ ಪರವಾಗಿ ಘೋಷಣೆ ಹಾಕಿ ನಿಮ್ಮನ್ನು ಇಂಪ್ರೆಸ್ ಮಾಡಲಿ ಪ್ರಯತ್ನ ಮಾಡಿ ಮಾಡಿ ಸತ್ತು ಸುಣ್ಣಾಗೋಗ್ಬಿಟ್ಟಿದ್ದಾರೆ ಅವರು. ಬೇಗ ನಿಗಮ ಮಂಡಳಿನ ಘೋಷಣೆ ಮಾಡಿ. ಆವಾಗ ಮೈಸೂರಿನಲ್ಲಿ ಇಂತಹ ಅಪದ್ದಗಳು ಈ ರೀತಿ.
ಡೀಟೇಲ್ಸ್ ಇದೀಗ ಪುನೀತ್ ಇದ್ದಾರೆ. ಪುನೀತ್, ಏನಂತೆ ಪ್ರತಾಪ್ ಸಿಂಹ ಅವರದ್ದು?
ರಮಾಕಾಂತ್, ಮುಖ್ಯವಾಗಿ ಏನು ನಿನ್ನೆ ಹನುಮ ಜಯಂತಿಯ ಸಂದರ್ಭದಲ್ಲಿ ಹುಣಸೂರಿನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ವಾಗ್ದಾಳಿ ಮಾಡಿದಂತಹ ಪ್ರತಾಪ್ ಸಿಂಹ.
ಅದೇನು ನಾನು ಎಲ್ಲರ ಥರ ಸೋಮಾರಿ ಸಿದ್ದನ್ ಥರ ಕುಳಿತಿಲ್ಲ ಅಂತ ಹೇಳಿದ್ರಾ ಪ್ರತಾಪ್ ಸಿಂಹ ಅವರು?
ಆ ಖಂಡಿತವಾಗಿ ರಮಾಕಾಂತ್, ಇಲ್ಲಿ ಮುಖ್ಯವಾಗಿ ಏನು ಯಾರು ಎಲ್ಲಾ ರಾಜಕಾರಣಿಗಳನ್ನು ಸೇರಿದಂತೆ ಎಲ್ಲರನ್ನೂ ಸೇರಿದಂತೆ ನಾನು ಎಲ್ಲರಂತೆ ಸೋಮಾರಿ ಸಿದ್ದರ ರೀತಿ ಕುಳಿತಿಲ್ಲ, ನಾನು ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವನು, ಹೀಗಾಗಿ ನನ್ನ ಮೇಲೆ ಪಿತೂರಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಅಭಿಮಾನಿಗಳ ಜೊತೆಗೆ congress ನಾಯಕರೇನಿದ್ದಾರೆ ಇವರೆಲ್ಲರೂ ಕೂಡ ಪ್ರತಾಪ್ ಸಿಂಹ ಅವರ ಒಂದು ಆ ಏನು ಆ ಈ ಸಂಸತ್ಗೆ ನುಗ್ಗಿದಂತಹ ಸಂದರ್ಭದಲ್ಲಿ ಏನಿತ್ತು ಆ ವ್ಯಕ್ತಿಗೆ ಕೊಟ್ಟಂತಹ ಪಾಸ್ ವಿಚಾರವಾಗಿ ತುಟಿಯನ್ನೇ ಬಿಚ್ಚದಂತಹ ಪ್ರತಾಪ್ ಸಿಂಹ ಮುಖ್ಯಮಂತ್ರಿಗಳು ಅನ್ನೋದನ್ನು ಕೂಡ ಕಾಣದೆ ತಮ್ಮ ಇಷ್ಟ ಬಂದಂತೆ ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸಂಸದರಾಗಿ mysuru ಇಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನಿದೆ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಕೆಲಸ ಏನಿದೆ, ಇದನ್ನ ಶ್ವೇತಪತ್ರ ಹೊರಡಿಸುವಂತ ಒಂದು ಕೆಲಸವನ್ನು ಮಾಡ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ಮಾತನಾಡ್ತಕ್ಕಂಥ ಸರಿಯಲ್ಲ ಅಂತ ಹೇಳಿ ನಿನ್ನೆಯಷ್ಟೇ ಪ್ರತಾಪ್ ಸಿಂಹ ವಿರುದ್ಧ ಆಕ್ರೋಶಗೊಂಡಿದ್ದಂತಹ congress ನ ನಾಯಕರು ಸಂಸದ ಪ್ರತಾಪ್ ಸಿಂಹ ಅವರ ಕಚೇರಿಗೆ ಮುತ್ತಿಗೆಯನ್ನ ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡೋದ್ರ ಜೊತೆಗೆ ರಸ್ತೆ ತಡೆ ನಡೆಸಿ ಟೈರ್ಗೆ ಬೆಂಕಿಯನ್ನು ಹಚ್ಚಿ ಪ್ರತಿಭಟನೆಯನ್ನ ಮಾಡಿದ್ರು. ಇನ್ನ ಈ ಒಂದು ಸಂದರ್ಭದಲ್ಲಿ ಏನು ಸೋಮಾರಿ ಸಿದ್ಧ ಅನ್ನೋ ಪದವನ್ನ ಬಳಸಿರ್ತಕ್ಕಂಥದ್ದಿರಬಹುದು, ಜೊತೆಗೆ ಇಲ್ಲಿ ಜಾತಿ ರಾಜಕಾರಣವನ್ನ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವರು ಅನ್ನೋ ಪದಗಳನ್ನು ಬಳಸಿರ್ತಕ್ಕಂಥದ್ದಿರ್ಬೋದು. ಇದರಿಂದ ಆಕ್ರೋಶಗೊಂಡಿದ್ದಂತಹ congress ನ ನಾಯಕರಿಗೆ ತಿರುಗೇಟನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮತ್ತೆ ಪ್ರತಾಪ್ ಸಿಂಹ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಫೇಸ್ಬುಕ್ ಲೈವ್ ಬರೋ ಮುಖಾಂತರ ಇಲ್ಲಿ ಮುಖ್ಯವಾಗಿ ಅವ್ರು ಮಾತಾಡ್ತಾ ಇರ್ತಕ್ಕಂಥದ್ದು, ನಾನು ಏನೋ ಒಂದು ಆಡು ಭಾಷೆಯಲ್ಲಿ ಈ ಒಂದು ಪದವನ್ನ ಬಳಸಿದ್ದೇನೆ, ಅದನ್ನ ಹೊರತುಪಡಿಸಿದ್ರೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರಿಗೆ ನಾನು ಮಾತನಾಡಿರ್ತಕ್ಕಂಥ ಮಾತಲ್ಲ ಅಂತ ಹೇಳಿ ಈಗ ಒಂದ್ ರೀತಿ ಉಲ್ಟಾ ಹೊಡಿತಾ ಇರ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕಾಣಬಹುದು.
Okay,
ಆದ್ರೆ ಇಲ್ಲಿ ಎಲ್ಲಾ ನಾಯಕರನ್ನು ಕೂಡ ಸೋಮಾರಿ ಸಿದ್ಧರ ರೀತಿ ನಾನು ಇಲ್ಲ ಅನ್ನೋ ಮಾತುಗಳನ್ನು ಮಾಡ್ತಿದ್ರೆ ಇದು ಪ್ರತಾಪ್ ಸಿಂಹ ಅವರೊಬ್ಬರೇ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಇನ್ನು ಉಳಿದವರೆಲ್ಲರೂ ಕೂಡ ಸೋಮಾರಿಗಳಾಗಿದ್ದಾರೆ ಅನ್ನೋದು ಅವರ ಮಾತಿನ ಅರ್ಥ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ರಮಾಕಾಂತ್.
thank you Puneeth.